ಸಮಾಜ ಸೇವೆ, ಬಡವರ ಧ್ವನಿಯಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಜನರಿಗಾಗಿ deglmadi ಅಧ್ಯಕ್ಷ ಕಾಶಿರಾಮ ತಳವಾರ.
ಮೊದಲನೇದಾಗಿ ತಮ್ಮ ಒಂದು ಸ್ವಪರಿಚಯ.
ಅಭಿವೃದ್ಧಿ ಹೊಂದುತ್ತಿರುವ ಗ್ರಾಮದಲ್ಲಿ ನಮ್ಮ ದೇಗಲ್ಮಡಿಯೂ ಒಂದು. ಅಧ್ಯಕ್ಷರಾಗಿ ಆಯ್ಕೆಯಾದ ಕಾಶಿರಾಮ ತಳವಾರರವರು ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜನರಿಗಾಗಿ ಕುಡಿಯುವ ನೀರು, ರಸ್ತೆ, ಚರಂಡಿ, ಗ್ರಂಥಾಲಯ ವ್ಯವಸ್ಥೆ, ರೈತರಿಗಾಗಿ ಸೇವೆ, ಬಡವರ ಮನೆಗಾಗಿ ಹೋರಾಟ ಇತ್ಯಾದಿ ಸೇವೆ ಮೂಲಕ ಜನರ ಮನಗೆದ್ದ ಕಾಶಿರಾಮ ತಳವಾರರವರು ಮಾಡಿರುವ ಸೇವೆ, ಅಭಿವೃದ್ಧಿ ಕಾರ್ಯವೇನು ಎಂದು ನೋಡಿದಾಗ ನರೇಗಾ ಯೋಜನೆ ಮಹತ್ವದ ಯೋಜನೆ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತು. ಕೃಷಿ, ಶಿಕ್ಷಣ ಬಂದು ನಿರ್ಮಾಣ ಶಾಲೆ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಮೂಲಕ ತಮ್ಮ ಸೇವೆ ಮಾಡುತ್ತಾ ಬಡವರಿಗೆ ಮನೆ ಹಂಚಿಕೆ ಹಾಗೂ ಬಡವರ ಬಗ್ಗೆ ಕಾಳಜಿ ವಹಿಸಿ ಅವರ ಸೌಕರ್ಯಗಳಿಗಾಗಿ ಹೋರಾಟವನ್ನು ಮಾಡಿರುತ್ತಾರೆ.
ಮೊದಲನೇದಾಗಿ ತಮ್ಮ ಒಂದು ಸ್ವಪರಿಚಯ.
ಗ್ರಾಮ ಪಂಚಾಯಿತಿ ಸದಸ್ಯ ಆಗುವ ಮುಂಚೆ ತಮ್ಮ ಹೋರಾಟದ ದಿನಗಳನ್ನು ನೆನಪಿಸಿಕೊಂಡರು. ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಇನ್ನು ಅತಿವೃಷ್ಟಿಯಿಂದ ಹಾನಿಯಾದ ರೈತರ ಫಸಲಿಗಾಗಿ ಹೋರಾಟ ಮಾಡುತ್ತಾ ಸರ್ಕಾರಕ್ಕೆ ಮನವಿ, ಬಡವರ ಸೇವೆ ನನ್ನ ಗುರಿ, ಗ್ರಾಮದ ಅಭಿವೃದ್ಧಿ ಮಾದರಿಯತ್ತ ಸಾಗುವ ಕನಸಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಶಿರಾಮ ತಳವಾರರವರ ನೇರ ಮಾತು. ನೀವು ಸುಗಂಧ ಟಿವಿ ಸಂದರ್ಶನದಲ್ಲಿ ವೀಕ್ಷಿಸಲು ಮರೆಯದಿರಿ. ಪೂರ್ಣವಾಗಿ ವೀಕ್ಷಿಸಿ. ನಿಮಗಾಗಿ ನಿಮ್ಮವರ ವಿಶೇಷ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಿ. ಸುಗಂಧ ಟಿವಿ ನಿರಂತರವಾಗಿ ವೀಕ್ಷಿಸಿ. ತಮ್ಮ ಯಾವುದೇ ಸುದ್ದಿಗಾಗಿ ಸಂಪರ್ಕಿಸಿ ಸುಗಂಧ ಟಿವಿ.
ಮೊದಲನೇದಾಗಿ ತಮ್ಮ ಒಂದು ಸ್ವಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಮಸ್ಕಾರ, ನನ್ನ ಹೆಸರು ಕಾಶಿರಾಮ್ ತಳವಾರ್, deglmadi ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ.
ಸರ್, ನಿಮ್ಮ deglmadi ಇತಿಹಾಸವುಳ್ಳಂತ ದೇವಸ್ಥಾನ ಇದೆ ಅನ್ನೋದು ಕೂಡ ನಾವು ಕೇಳಿದ್ವಿ.
ಹೌದು.
ಧಾರ್ಮಿಕತೆಯಲ್ಲಿ ತಾವು ತಮ್ಮ ಒಂದು ಗ್ರಾಮ ಪಂಚಾಯತಿನ ಹೇಗೆ ಪರಿಚಯ ಮಾಡ್ಕೊಳ್ತೀರಿ?
ನಮ್ಮ deglmadi ಗ್ರಾಮ ಪಂಚಾಯತ್ನಲ್ಲಿ deglmadi ಗ್ರಾಮದಲ್ಲಿ ಸಂಗಮೇಶ್ವರ ದೇವಸ್ಥಾನ ಅಂತ ಬಹಳಷ್ಟು ಹಳೆಯ ಪುರಾಣಾರ್ಥಕವಾದಂಥ ಶಿಲೆ ಉಳ್ಳಕ್ಕಂತ ಒಂದು ದೇವಸ್ಥಾನವಿದೆ. ಅದು ಈಗೂ ಕೂಡ ಅದರಲ್ಲಿ ಒಳ್ಳೆಯ ಪೂಜಾ ಪುನಸ್ಕಾರ ನಡೆಯುತ್ತವೆ. ಅದು ಹಳೆ ಪುರಾಣಾತಕಾಲದಿಂದ ಒಂದು ಶಿಲ್ಪೆ ಕಲೆಗಳನ್ನು ಕೆತ್ತಿರ್ತಕ್ಕಂಥ ದೃಶ್ಯಗಳನ್ನು ನೋಡಿದಾಗ ನಮಗ್ ಕಂಡು ಬರ್ತಕ್ಕಂಥದ್ದು 600-700 ವರ್ಷದ ಹಿಂದಿನ ಇತಿಹಾಸ ದೇವಸ್ಥಾನ ಇದೆ ಅಂತ ನಮ್ಗೆ ಕಂಡು ಬರ್ತದೆ.
ಏನ್ ದೇವಸ್ಥಾನದ ಹೆಸರು?
ಸಂಗಮೇಶ್ವರ್ ದೇವಸ್ಥಾನ.
ಸಂಗಮೇಶ್ವರ ದೇವಸ್ಥಾನ. ಓಕೆ. ಈಗ ಇನ್ನೊಂದು ಬಂದ್ರೆ, ಹಳ್ಳಿ ಅಂದ ತಕ್ಷಣ ಫಸ್ಟ್ ರೈತರು. ತಮ್ಮೆಲ್ಲ ಜೀವನ ಇವತ್ತು ಕೃಷಿ ಜೀವನದ ಮೇಲೆ ಪ್ರಾರಂಭವಾಗೋದು. ಕೃಷಿಕರ ಜೀವನ ಹೇಗಿದೆ ಇಲ್ಲಿ? ರೈತರ ಬಗ್ಗೆ ತಾವೇನ್ ಮಾತಾಡ್ತೀರಾ?
ನಮ್ಮ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ deglmadi ಗ್ರಾಮದಲ್ಲಿ ಪ್ರತಿಯೊಬ್ಬರು ರೈತರು ಕೂಡ ನೀರಾವರಿ ಹೆಚ್ಚಿನ ರೀತಿಯಲ್ಲಿ ಬೆಳೆಗಳನ್ನು ಮಾಡ್ತಾರೆ. ಕಬ್ಬಾಯ್ತು, ಬಾಳೆಹಣ್ಣಾಯ್ತು, ಅರಿಶಿಣ ಆಯ್ತು, ಬೇಸಿಗೆ ಬಂದಾಗ ಕಲ್ಲಂಗಡಿ ಕರ್ಬೂಜ ಆಯ್ತು, ಹಾಗೂ ದಿನನಿತ್ಯ ದವಸ ಧಾನ್ಯಗಳನ್ನ ಬೆಳೆಯೋದ್ರಲ್ಲಿ ಕೂಡ ಮುಂದಿದ್ದಾರೆ. ತೊಗರಿ ಮತ್ತೆ ಹೆಸರು, ಉದ್ದು, ಸೋಯಾ ಮತ್ತೆ ಕಡ್ಲಿ, ಜೋಳ ಈ ರೀತಿ ಎಲ್ಲ ಪ್ರತಿ ವರ್ಷ ಬೆಳೀತಾರೆ. ಆದ್ರೆ ಈ ವರ್ಷ ಅತಿವೃಷ್ಟಿ ಮಳೆಯಿಂದ 99%, 99% ರೈತರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ.
ಸರ್, ಈಗ ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ ರೈತರು. ಸೊ ಅಂತ ಸಮಯದಲ್ಲಿ ತಾವು ಏನಂದ್ರೆ ಅವ್ರ ಜಮೀನುಗಳಿಗಾಗಿರ್ಬೋದು, ಇನ್ನೊಂದು ಆ ತರ ಘಟನೆಗಳು ನಡೆದಿರ್ತಕ್ಕಂಥ ಸ್ಥಳಗಳಿಗೆ ಏನಾದ್ರು ವಿಸಿಟ್ ಕೊಟ್ಟಿದ್ರಾ ಹೇಗೆ?
ನಾವು ನಮ್ಮ ತಾಲೂಕಿನ MLA ಸಾಹೇಬರಾದ ಡಾಕ್ಟರ್ ಅವಿನಾಶ್ ಜಾಧವ್ ಸರ್ ಜೊತೆಲಿ ಇಡೀ ಚಿಂಚೋಳಿ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ನಾವು ಹೋಗಿ ವೀಕ್ಷಣೆ ಮಾಡಿದಾಗ 99% ಎಲ್ಲಾ ರೈತರ ಬೆಳೆಗಳನ್ನ ಹಾನಿಯಾಗಿದೆ. ಅದಕ್ಕಾಗಿ ನಾನು ರೈತರ ಪರವಾಗಿ ಹೇಳಕ್ ಏನ್ ಬಯಸ್ತೀನಿ ಅಂತಂದ್ರೆ, ರಾಜ್ಯ ಸರ್ಕಾರ ಪ್ರತಿಯೊಬ್ಬ ರೈತರಿಗೆ ಎಕ್ಕರಕ್ಕೆ 20,000 ರೂಪಾಯಿ ಅವರಿಗೆ ಬೆಳೆಯ ಭತ್ತದಂತೆ ನೀಡಿದರೆ ರೈತರಿಗೆ ಅನುಕೂಲ ಆಗ್ತದಂತ ನಾನು ಹೇಳಕ್ ಬಯಸ್ತೇನೆ.
ಸರ್, ತಮ್ಮಂಗೆ ಬಂದ್ಬಿಡೋಣ. ತಾವು ರಾಜಕೀಯ ಸಮಾಜ ಸೇವೆಯ ಒಂದ್ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ತಮಗೆ?
ಸರ್, ನಾನು ಮೊದಲು ಭಾರತ್ ಮುಕ್ತಿ ಮೋರ್ಚಾ ಸಂಘಟನೆಯಲ್ಲಿ ನಾನು ವರ್ಕ್ ಮಾಡಿದ್ದೀನಿ. ಅದು ಬಾಮ್ಸೆಪ್ ಅಂತ Backward Minority Community Employee Federation ಅಂತ, ಅದು ಗೌರ್ಮೆಂಟ್ ಸರ್ವೆಂಟ್ ಸಂಘಟನೆಗಳ ಅದ್ರ ವಿಂಗ್ನಲ್ಲಿ ಭಾರತ್ ಮುಕ್ತಿ ಮೋರ್ಚಾ ಅಂತ ಬರ್ತದೆ. ಅದರಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಸುಮಾರು ವರ್ಷ ಹೋರಾಟ ಮಾಡಿದ್ದೀವಿ. ಹಾಗಾಗಿ ಎಲೆಕ್ಷನ್ ಬಂದಾಗ ನಾವು ಸಂಘಟನೆಯಲ್ಲಿ ಉಟ್ಕೊಂಡೇ ಇಡೀ ಹಳ್ಳಿಗಳ ಜನರದ ಸೇವೆಯಲ್ಲಿ ಎಲ್ಲರೇ ನೊಂದು ಬೆಂದವರ ಪರವಾಗಿ ರೋಡಿಗಿಳಿದು ಹೋರಾಟ ಮಾಡಿ ಅವರಿಗೆ ಅನ್ಯಾಯ ಆದವರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಹಾಗಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾದಾಗ ಇನ್ನೂ ಹೆಚ್ಚಿನ ರೀತಿಲಿ ನಮ್ಗೆ ಅಧಿಕಾರ ಇರ್ತದೆ. ಯಾರು ಕಡು ಬಡವ್ರು ಇರ್ತಾರೆ ಅವರಿಗೆಲ್ಲ ನಾವು ಅನುಕೂಲತೆ ಮಾಡ್ತಕ್ಕಂಥ ಅಧಿಕಾರ ಇರ್ತದೆ ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾವು ಚುನಾವಣೆಗೆ ನಿಂತು ಮೆಂಬರ್ ಆಗಿದ್ದೀವಿ, ಅಧ್ಯಕ್ಷರು ಕೂಡ.
ಅಂದ್ರೆ ನಿಮ್ಮ ಸಂಘಟನೆಯ ಒಂದು ವಿಚಾರವಾಗಿ ಬಂದಾಗ ತಮಗನ್ಸಿದ್ದೇನು? ಸೊ ಬೇರೆ ಇದ್ರಲ್ಲೂ ಕೂಡ ತಾವು ಕೆಲಸಗಳೇ ಮಾಡ್ಬೋದಾಗಿತ್ತು. ಸೊ ಗ್ರಾಮ ಪಂಚಾಯತಿಗೆ ಬರಬೇಕು ಅಂತ ಅನ್ನೋದು ಅನ್ಸಿದ್ ಹೇಗೆ?
ಅನ್ಸಿದ್ ಹೇಗೆ ಅಂತಂದ್ರೆ ನೋಡಿ ಸರ್, ಪ್ರತಿ ಒಂದು ಗ್ರಾಮದಲ್ಲಿ ಕಡು ಬಡರು ಇರೋರು ಹೆಚ್ಚು. ಇಡೀ ದೇಶದಲ್ಲೇ ಕಡು ಬಡರು ಇರೋರು ಹೆಚ್ಚು, ಶ್ರೀಮಂತರು ಇರೋದು ಕಡಿಮೆ. ಆದ್ರೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಏರಿಯಾದಲ್ಲಿ ಕೂಡ ಸುಮಾರು ವರ್ಷಗಳಿಂದ ನಾವು ನೋಡ್ಕೊಂಡು ಬಂದಿರತಕ್ಕಂತ ಸಮಸ್ಯೆಗಳನ್ನ ನಾವು ಮತ್ತೊಬ್ಬರಿಗೆ ಈ ಸಮಸ್ಯೆ ಬಗೆಹರಿಸ್ರಿ ಅಂತ ನಾವು ಹೇಳುವಂತ ನಿಟ್ಟಿನಲ್ಲಿ ನಾವು ಸಂಘಟನೆಯಲ್ಲಿ ಇದ್ದೀವಿ. ಆದ್ರೆ ನಾವೇ ಎಲೆಕ್ಷನ್ ನಿಂತು ಮೆಂಬರ್ ಆದಾಗ ಈ ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕು ಅಂತ ನಿಟ್ಟಿನಲ್ಲಿ ನಾವು ಇದಕ್ಕೆ ಬಂದಿರೋದು.
ಓಕೆ, ಸೊ ನಿಮ್ಮ ಪ್ರಶ್ನೆ ನಿಮ್ಮ ಪಾಯಿಂಟ್ಗೆ ಬರ್ಬೇಕಾದ್ರೆ, ಇವತ್ತು ಯಾವುದೇ ಒಂದು ಸಾಮಾನ್ಯವಾಗಿ ತಾವು ನೋಡ್ತಾ ಇದ್ದೀವಿ, ರಾಜಕೀಯ ಪಕ್ಷ ಯಾವುದೇ ಒಂದು ಆಡಳಿತದಲ್ಲಿದ್ರು ಕೂಡ ಆಯಾ ಯೋಜನೆಗಳ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಬಹಳ ಬಹಳ ನಿಬಿಡ. ಸೊ ಹಾಗಾಗಿ ಅಧ್ಯಕ್ಷರಿಗೆ ಯಾವ ರೀತಿ ಜವಾಬ್ದಾರಿಗಳು ಇರುತ್ತೆ, ಯಾವ ರೀತಿ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸವಾಲುಗಳು ಎದುರಾಗ್ತವೆ?
ಸವಾಲ್ ಅಂತ ಬಂದಾಗ ಸುಮಾರು ಜನ ಸರ ಟೀಕೆ ಮಾಡತಕ್ಕಂಥದ್ದು ಇದ್ದೇ ಇದೆ. ನಮ್ಮ ಗ್ರಾಮ ಪಂಚಾಯತ್ನಲ್ಲಿ 15 ಜನರ ಸದಸ್ಯರಲ್ಲಿ ಪ್ರತಿಯೊಬ್ಬರು ನಾವು ಸಹೋದರತೆ ಸಹಬಾಳ್ವೆ ರೀತಿಯಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಹಿಂದಿದ್ದರು ಅಧ್ಯಕ್ಷರು ಆಗ್ಲಿ, ಹಿಂದೆ ಮತ್ತೆ ಎಷ್ಟೇ ಪೀರಿಯಡ್ ಹಿಂದೆ ಇರೋ ಅಧ್ಯಕ್ಷರು ಸದಸ್ಯರಾದ್ರೂ ಕೂಡ ನಮ್ಮಲ್ಲಿ ಸದಸ್ಯರ ಮಧ್ಯೆ ಅಧ್ಯಕ್ಷರ ಮಧ್ಯೆ ಇಲ್ಲಿವರೆಗೆ ತಾರತಮ್ಯ ಜಗಳಗಳು ಉಂಟಾಗಿಲ್ಲ. ನಮಗೆ ಟೀಕೆ ಬರ್ತಕ್ಕಂಥದ್ದು ಏನಂತಂದ್ರೆ ಹೊರಗಿನ ಜನರದು ಅವ್ರು ಯಾವ್ಯಾವ ಮೆಂಬರ್ಗಳಿಗೆ ಬ್ಲಾಕ್ ಮೆಂಬರ್ಗಳು ಇರ್ತಾರ ಅವ್ರಿಗೆ ಹೇಳಲ್ಲ, ಅವ್ರು ನೇರವಾಗಿ ಅರ್ಜಿ ಕೊಡಲ್ಲ ಕಾನೂನು ಚೌಕಟ್ಟಿನಲ್ಲಿ. ಈ ಸಾರ್ವಜನಿಕ ಇರ್ತಕ್ಕಂಥ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕಿ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವೆಲ್ಲ ಆ ನಿಟ್ಟಿನಲ್ಲಿ ನಾವು ಸಹಿಸ್ಕೊಂಡು ಕೂಡ ಊರಿನ ಜನರಿಗೆ ನಾವು ಬೇಕಾದಂತ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಾಗ್ತದೆ.
ಸೊ ಇದ್ರ ಮತ್ತೆ ಸಾಕಷ್ಟು ಬಡ ಜನರಿಗೆ, ಬಡ ಜನರು ಅಂದ ತಕ್ಷಣ ಮನೆಗಳ ಒಂದು ಹಂಚಿಕೆಯಲ್ಲೂ ಕೂಡ ಬಹಳ ತಾರತಮ್ಯ, ಈಗಲೂ ಕೂಡ ಮನೆಗಳ ಕೊರತೆ ಇದೆ. ಅಂತವ್ರಿಗೆ ಯಾವ ರೀತಿ ಆ ಮನೆಗಳ ವ್ಯವಸ್ಥೆಗಳನ್ನ ಮಾಡ್ಕೊಡಕ್ ಪ್ರಯತ್ನಿಸ್ತಾ ಇದ್ರಿ? ಎಷ್ಟೆಲ್ಲ ಬೇಡಿಕೆಗಳಿದೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ನಾವು 2021 ರಲ್ಲಿ ಮೆಂಬರ್ ಆಗಿದ್ದು, ಆ ಮೆಂಬರ್ ಆದಂತ ಸಂದರ್ಭದಲ್ಲಿ ಫಸ್ಟ್ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಗ್ರಾಮ ಪಂಚಾಯತಿಗೆ ಒಂದು 80 ಮನೆಗಳು ಕೊಟ್ಟಿದ್ರು. ಆ 80 ಮನೆಗಳು 15 ಜನಗಳು ನಾವು ಡಿವೈಡ್ ಆಗ್ಬೇಕಾಗಿತ್ತು ಗ್ರಾಮ ಪಂಚಾಯತ್ ಸದಸ್ಯರು. ಕೆಲವು ಎಲ್ಲರಿಗೆ 3, 4, 5, 6 ಮನೆಗಳು ಬಂದಿದ್ವು. ಅದಕ್ಕೆಲ್ಲ ಕಡು ಬಡವರಿಗೆ ನಾವು ಹಂಚಿದೀವಿ. ನಾನ್ ಅಧ್ಯಕ್ಷ ಆದ ನಂತರ ಇಡೀ ಕರ್ನಾಟಕದಲ್ಲಿ ಕೇವಲ ಬೆರಳೆಣಿಕೆಯಷ್ಟೇ ಗ್ರಾಮ ಪಂಚಾಯತ್ಗಳಿಗೆ ಹೆಚ್ಚುವರಿ ಮನಿ ಕೊಟ್ಟಿದ್ದಾರೆ. ನಾನು ಅಧ್ಯಕ್ಷ ಆದ್ಮೇಲೆ 50 ಸಾಮಾನ್ಯ ಕೆಟಗರಿ ಮನೆಗಳು, 25 ಪರಿಶಿಷ್ಟ ಜಾತಿ ಮನೆಗಳು, 25 ಅಲ್ಪಸಂಖ್ಯಾತರ ಮನೆಗಳು ತಂದು ನಮ್ಮ ಊರಿನ ಜನರಿಗೆ ಯಾರು ಕಡು ಬಡ್ರು ಇದ್ದಾರೆ, ಯಾರು ಅಣ್ಣ ತಮ್ಮರು ಮನೆಗಳು ಡಿವೈಡ್ ಮಾಡ್ಕೊಡ್ಬೇಕಂತ ಹೊಡಪೆಟ್ಟಾಡ್ತಾ ಇದ್ದಾರೆ, ಅಂತವ್ರ ಮನೆಗೆ ನಾವು ಎರಡೆರಡು ಮನೆಗಳನ್ನು ಕೊಟ್ಟು ಅಣ್ಣ ತಮ್ಮರು ಚಂದಿರ್ರಿ, ತಾಯಿ ತಂದಿಗೆ ಯಾವುದೇ ರೀತಿಲಿ ತೊಂದರೆ ಕೊಡ್ಬೇಡ್ರಿ ಅಂತ ಹೇಳಿ 100 ಮನೆಗಳು ತಂದು ನಾನು ಅಧ್ಯಕ್ಷ ಆದ್ಮೇಲೆ ವರ್ಕ್ ಆರ್ಡರ್ ಕೂಡ ಹಂಚಿದ್ವಿ.
ಓಕೆ ಸರ್, ಈಗ ಒಂದು ಪ್ರತ್ಯೇಕವಾಗಿ ಒಂದು ರೂಮ್ ಕಟ್ಬೇಕಾದ್ರೆ ಎಷ್ಟು ಅಂದಾಜು ಬಜೆಟ್ ಅವ್ರಿಗೆ ಬೇಕಾಗುತ್ತೆ? ಸರ್ಕಾರ ಕೊಡ್ತಕ್ಕಂಥ ಬಜೆಟ್ ಬಹಳ ಕಡಿಮೆ ಅಂತ ಅನ್ಸುತ್ತಾ ಹೇಗೆ?
ಸರ್ಕಾರ ಕೊಡ್ತಕ್ಕಂಥ ಬಜೆಟ್ ಬಹಳ ಕಡಿಮೆ. 2 ಲಕ್ಷದಲ್ಲಿ SC ST ಮನೆಗಳಿದ್ದಾವೆ ಅನುದಾನ. ಜನರಲ್ ನಲ್ಲಿ 1,20,000 ಇದೆ. ಆದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ನಾವು ಛಾವಣಿ, ಬೇಸ್ಮೆಂಟು ಮತ್ತೆ ಡೋರ್ ಲೆವೆಲ್ ಮತ್ತೆ ನೆಂಟಲು ಕಂಪ್ಲೀಟ್ ಮಾಡಕ್ಕೆ ಮ್ಯಾಕ್ಸಿಮಮ್ 3ರಿಂದ 4 ಲಕ್ಷ ರೂಪಾಯಿ ಬೇಕಾಗ್ತದೆ. ಸರ್ಕಾರ ಕೊಡ್ತಕ್ಕಂಥದ್ದು 2 ಲಕ್ಷ ರೂಪಾಯಿ ಕೊಡ್ತದೆ. ಆದ್ರೆ ಕಡು ಬಡ್ರು ಏನ್ ಮಾಡ್ತಾರೆ, ಇದ್ದಟ್ರಲ್ಲೇ ಜೀವನ ಮಾಡ್ಕೊಳ್ಳೋಣ, ಬಾಕಿ ಮಾಡ್ಕೊಂಡು ನಾವು ಯಾಕ ತೊಂದ್ರೆಯಲ್ಲಿ ಸಿಗಾಕೊಳ್ಳೋಣ ಅಂತ ಹೇಳಿ ಒಂದ್ 50,000 1 ಲಕ್ಷ ತನಕ ಕೈಲಿ ಹಾಕೊಳ್ತಾರೆ. ಇಲ್ಲಾಂದ್ರೆ ಅದರಲ್ಲೇ ಮುಗಿಸ್ಬಿಡ್ರಪ್ಪ ಅಂತ ಹೇಳ್ತಾರೆ. ಇದ್ದಟ್ರನಲ್ಲೇ ಜೀವನ ಮಾಡ್ತಾರೆ. ಅದು ಹಳ್ಳಿ ಕಡು ಬಡ್ರ ಜೀವನವಾಗಿದೆ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಏನ್ ಹೇಳ್ತಿದ್ದೀನಿ, ನೀವು ಏನ ಪಟ್ಟಣದಲ್ಲಿ ತಾಲೂಕದಲ್ಲೈತು ಮತ್ತೆ ಜಿಲ್ಲಾ ಆಯ್ತು, ಅವ್ರಿಗೆ ಏನ್ ಪುರಸಭೆ ಕಾರ್ಪೊರೇಷನ್ ಲಿಂದ ಬಜೆಟ್ ಕೊಡ್ತೀರಿ, ಆ ಮನೆಗಳ ಬಜೆಟ್ ಕೂಡ ಗ್ರಾಮ ಪಂಚಾಯತ್ ಫಲಾನುಭವಿಗಳು ಕೂಡ ಕೊಟ್ರೆ ಎಲ್ಲರಿಗೂ ಮನಿ ಕಟ್ಕೊಳ್ಳಕ್ಕೆ ಅನುಕೂಲ ಆಗ್ತದ ಅಂತ ನಾನು ಹೇಳಕ್ ಬಯಸ್ತೇನೆ.
ಸರ್, ಈಗ ಹಳ್ಳಿ ಜನರು ಮುಗ್ಧರು, ಸಾಕಷ್ಟು ನಾನಾ ರೀತಿಯ ಯೋಜನೆಗಳ ಬಗ್ಗೆ ಹೇಗೆ ಬಳಸ್ಕೊಳ್ಬೇಕು, ಹೇಗೆ ಪಡ್ಕೊಳ್ಬೇಕು ಅನ್ನೋದು ಕೂಡ ಅರಿವಿರಲ್ಲ. ಇಂಥ ಸಮಯದಲ್ಲಿ ಅಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಅವ್ರು ಯಾವ ರೀತಿ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ ನಿಮ್ ಪ್ರಕಾರ?
ಸರ, ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಅಲ್ಲ, ಇಡೀ ಪ್ರತಿಯೊಂದು ನಮ್ಮ ಭಾರತ ದೇಶದ ಗ್ರಾಮದಲ್ಲಿ ಅವರಿಗೆ ಹೇಗ್ ಬದುಕ್ ಮಾಡ್ಬೇಕು ಅನ್ನೋದು ಅರಿವಿದೆ, ಹೇಗ್ ನಾವು ಸವಲಕ್ಷಣಗಳು ಪಡ್ಕೊಳ್ಬೇಕು ಅನ್ನೋದು ಅರಿವಿದೆ. ಇರ್ಲಾರ್ದಂತವ್ರು ಇದ್ದಾರೆ, 120% ಜನ ಇದ್ದಾರೆ. ಅವರಿಗೆಲ್ಲ ನಾವು ಕರೆಸಿ ಈ ರೀತಿ ವ್ಯವಸ್ಥೆಗಳಿದ್ದಾವೆ, ಈ ರೀತಿ ಯೋಜನೆಗಳಿದ್ದಾವೆ ಗ್ರಾಮ ಪಂಚಾಯತ್ನಲ್ಲಿ ಅಂತ ಹೇಳಿ ಯಾವ್ಯಾವ ಬ್ಲಾಕ್ ಮೆಂಬರ್ ಇರ್ತಾರೆ ಅವ್ರ ಜವಾಬ್ದಾರಿ ತಗೊಂಡು ಅವ್ರ ಫಲಾನುಭವಿಗಳಿಗೆ ಅವ್ರು ಕರೆದು ಸಲಹೆ ಕೊಡ್ತಾರೆ. ಆ ಸಲಹೆ ಪ್ರಕಾರ ಅವರು ಉಪಯೋಗಗೊಳಿಸ್ತಾರೆ.
ನೀವು ಪಂಚಾಯಿತಿ ಅಧ್ಯಕ್ಷರಾದ್ಮೇಲೆ ಸೊ ಏನೆಲ್ಲ ಅಭಿವೃದ್ಧಿ ಕಾರ್ಯ, I mean plus ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಸೊ ತಮ್ಮ ಪಂಚಾಯಿತಿ ಅಧೀನದಲ್ಲಿರ್ತಕ್ಕಂಥ ಯೋಜನೆ ಹೊರತುಪಡಿಸಿ ಈಗ ಬೇರೆ ಪಿಂಚಣಿ ಆಗಿರ್ಬೋದು ಇತ್ಯಾದಿ ಸೌಕರ್ಯಗಳನ್ನ ಯಾವ ರೀತಿ ಒದಗಿಸ್ಕೊಟ್ಟಿದ್ರಿ? ಸೊ ಇನ್ನು ಮಾಡ್ಬೇಕಾಗಿರೋದು ಏನಿದೆ ಅಂತ ಅನ್ನೋದು ತಾವೇನ್ ತಿಳಿಸ್ಕೊಡ್ತೀರಿ ತಮ್ಮ ಬಗ್ಗೆ?
ಸರ್, ಇನ್ನ 2 ತಿಂಗಳ ನಮ್ಮ ಅವಧಿ ಇದೆ. ಇನ್ನ 2-3 ತಿಂಗಳ ನಂತರ ಬೇರೆ ಬಾಡಿ ಬರ್ತದೆ. ನಮ್ಮ ಅವಧಿಯಲ್ಲಿ ನಾವು ಏನ್ ಮಾಡಿದೀವಿ? ಮೂಲಭೂತ ಸೌಕರ್ಯ ಅಂತಂದ್ರೆ ನಾವು ರೋಡ್ ಇಲ್ದಲ್ಲಿ ರೋಡ್ ಮಾಡ್ಕೊಟ್ಟಿದೀವಿ. ಮನೆ ಕಟ್ಟಿ 20-30 ವರ್ಷ ಆದ್ರೂ ಅವ್ರ ಮನೆ ಮುಂದೆ ರೋಡ್ ಇರ್ಲಿಲ್ಲ, ರೋಡ್ ಮಾಡ್ಕೊಟ್ಟಿದೀವಿ. ಪೈಪ್ ಲೈನ್ ನೀರ್ ಇರ್ಲಿಲ್ಲ, ನೀರ್ ಮಾಡ್ಕೊಟ್ಟಿದೀವಿ. ಇವು ಏನು ಶುದ್ಧ ಗಾಳಿ ಅಂತಂದ್ರೆ ಎಲ್ಲೆಲ್ಲಿ ಕಚರ ಇರ್ತದೆ ಅಂತದ್ರಲ್ಲಿ ಕಚರ ಸಿಕ್ ಸಿಕ್ಕಲ್ಲಿ ವೇಸ್ಟ್ ರೋಡ್ ಮೇಲೆ ಹಾಕ್ಬೇಡ್ರಿ ಅಂತ ಹೇಳಿ ಗುಮ್ಮಿಗಳ ವ್ಯವಸ್ಥೆ ಮಾಡಿದೀವಿ, ಶುದ್ಧ ಗಾಳಿ ಅವರಿಗೆಲ್ಲ ಅನುಕೂಲ ಮಾಡಕ್ಕೆ. ಈ ಪಂಚಾಯತ್ ನಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಒಂದ್ ಕಡೆ ಮಾಡತನ ಒಂಬತ್ತು ಕಡೆ ಕೆಟ್ಟು ಹೋಗಿರುತ್ತೆ. ಯಾಕಂತಂದ್ರೆ ನಾವು ಮಾತಿನಿಂದ ಮಾತ್ರ ನಾವು ಸ್ವಚ್ಛ ಭಾರತ ಅಂತ ನಾವು ಪ್ರಜ್ಞೆ ಮಾಡಿರ್ತೀವಿ. ಅದ್ರದ್ದು ಪರವಾಗಿ ನಾವು ಎಷ್ಟು ಪ್ರತಿಜ್ಞೆಗಳನ್ನ ಮಾಡ್ತೀವಿ, ಅದು ಪ್ರತಿಯೊಂದು ಗ್ರಾಮಸ್ಥರು ಜನಗಳು ಕಾಪಾಡ್ಕೊಳ್ಳುವಲ್ಲಿ ಯಶಸ್ವಿ ಆಗ್ತಾ ಇಲ್ಲ. ಎಷ್ಟ್ ಈ ಕಚರ ಪಟ್ಟಿ ರೋಡಿನ ಮೇಲೆ ಚೆಲ್ತಾರೆ. ಹಾಗಾಗಿ ನಾ ಹೇಳೋದ ಗ್ರಾಮ ಜನತೆಗೆ ಏನ್ ಹೇಳತ್ತಂತಂದ್ರೆ, ತಮ್ಮ ತಮ್ಮ ಮನೆ ಮುಂದೆ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ ಅಂದಾಗ ಮಾತ್ರ ನಾವು ಸ್ವಚ್ಛತೆ, ಊರ್ ಸ್ವಚ್ಛತೆ ಇಡ್ಲಕ್ಕ ನಮ್ಗೆ ಅನುಕೂಲ ಆಗ್ತದ ಅಂತ ನಾನು ಹೇಳಕ್ ಬಯಸ್ತೇನೆ.
ಸರ್, ಈಗ ಟ್ಯಾಕ್ಸ್ ಒಂದು ವಿಚಾರದಲ್ಲಿ ಬಂದಾಗ ನಿಮ್ಮ deglmadi ಪಂಚಾಯತಿಯ ಜನರು ಹೇಗೆ ಸಹಕರಿಸ್ತಾರೆ?
ಸರ್, ಟ್ಯಾಕ್ಸ್ ಅಂತ ಬಂದಾಗ ನಮ್ಮಲ್ಲಿ ಮೊದಲನೇದಾಗಿ ಕರ ವಸೂಲಿಗಾರ ಇಲ್ಲ ನಮ್ಮ deglmadi ಗ್ರಾಮ ಪಂಚಾಯತ್ಗೆ. ನಾವು ಯಾರಿಗೆ ನಮ್ಮಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯ ಯಾರು ಸಿಬ್ಬಂದಿಗಳಿಗೆ ನಾವು ಅದು ಜವಾಬ್ದಾರಿ ಕೊಟ್ಟಿರ್ತೀವಿ. ಆ ಕೊಟ್ಟಾಗ ಅವರು ಯಾರ್ಯಾರಿಗೆ ಮೊಟೇಶನ್ ಮಾಡ್ಕೊಳ್ಳೋರಿರ್ತಾರ ಅವ್ರದ್ದು ಚೆಕ್ ಮಾಡಿ ನಾವು ಟ್ಯಾಕ್ಸ್ ತುಂಬಲಕ್ ಹೇಳ್ತೀವಿ. ಯಾರು ಕಟ್ಟಡ ಪರ್ಮಿಷನ್ ತಗೊಳ್ತಾರೆ ಅವ್ರದ್ದು ಟ್ಯಾಕ್ಸ್ ತುಂಬ್ಕೊಳಕ್ ಹೇಳ್ತೀವಿ. ಈ ಹೊಸಬ್ರದ್ದು ಅವ್ರದ್ದು ಏನ್ರೆ 911 ಏನ್ರೆ ಮಾಡ್ಕೊಳ್ಬೇಕಾದ್ರೆ ಅವ್ರ ಮನೆ ಕೆಲಸ ಇದ್ದಾಗ ಮಾತ್ರ ಟ್ಯಾಕ್ಸ್ ತುಂಬಲಕ್ ಬರ್ತದೆ ಜನರು. ಪ್ರತಿನಿತ್ಯ ತಿಂಗಳ ನೀರಿಂದು ಆಯ್ತು, ಮನೆ ಟ್ಯಾಕ್ಸ್ ಆಯ್ತು, ಯಾ ಗ್ರಾಮಸ್ಥರು ತುಂಬ್ಕೊಳಕ್ ಸಾಧ್ಯನೇ ಇಲ್ಲ ಸರ್.
ಸರ್, ಈಗ ನಿಮ್ಮ ಮಹತ್ವದ ಒಂದು ಕಾರ್ಯ ಯೋಜನೆಯಲ್ಲಿ ನರೇಗಾ ಯೋಜನೆ ಬಹಳ ಅರ್ಥಪೂರ್ಣವಾಗಿ ಬಳಸ್ಕೊತಾ ಇತ್ತು.
ಹೌದು.
ಹೇಗೆಲ್ಲ ಬಳಸ್ಕೊಂಡ್ರು, ಎಷ್ಟು ಜನರು ಉದ್ಯೋಗ ಪಡ್ಕೊಂಡ್ರು, ಸೊ ಏನೆಲ್ಲ ಮಾಡಕ್ ಸಾಧ್ಯತೆ ಆಯ್ತು ಜನರಿಗೋಸ್ಕರ?
ಸರ್, ಇವತ್ತಿನ ಗ್ರಾಮದಲ್ಲಿ ಪ್ರತಿಯೊಂದು ಭಾರತ ದೇಶದ ಗ್ರಾಮದಲ್ಲಿ ಏನ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಏನಿದೆಯಲ್ಲ, ಅದು ಪ್ರತಿಯೊಬ್ಬ ಜನರು ಉಪಯೋಗಗೊಳಿಸ್ತಾ ಇದ್ದಾರೆ. ಆದ್ರೆ ನಾವು ಮಾನವನ ದಿನಗಳಂತ ಇಂತಿಷ್ಟು ಕಂಪ್ಲೀಟ್ ಆದ್ಮೇಲೆ ನಮಗೆ ರೋಡು ಮತ್ತೆ ಡ್ರೈನ್ಗಳು ಮಾಡ್ಲಕ್ಕ ನಮಗ್ ಮಟೀರಿಯಲ್ ಕೆಲಸ ಅವೈಲೇಬಲ್ ಇರ್ತದೆ. ನಾವು ಮಾನವನ ದಿನಗಳಂದ್ರೆ ಜನರಿಗೆ ನಾವು ಕೆಲಸ ಕೊಡಲಾರದೆ ನಾವು CC road drain ಮಾಡ್ತೀವಿ, ಕಾಂಪೌಂಡ್ ವಾಲ್ ಕಟ್ತೀವಿ ಅಂತಂದ್ರೆ ಅದು ಅಸಾಧ್ಯ ಮಾತು. ಮೊದಲು ನಾವು ಜನರಿಗೆ ಕೊಟ್ಟಾಗ ಮಾತ್ರ ಇಂತಿಷ್ಟು ಮ್ಯಾಂಡೇಜ್ ಆಗ್ಬೇಕಂತ ಅದೊಂದು ರೂಲ್ ಇದೆ. ಅದು ಕಂಪ್ಲೀಟ್ ಆದಾಗ ಮಾತ್ರ ನಾವು ಊರಲ್ಲಿ CC ಮತ್ತೆ ಡ್ರೈನ್ ಮಾಡ್ಲಕ್ ಸಾಧ್ಯ. ನಮ್ಮ ದೇಗಲಮಡಿಯಲ್ಲಿ 60% ನಾವು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ರೋಡು ಮತ್ತೆ ಡ್ರೈನ್ ಮಾಡಿದ್ದೆ ರೋಡ್ಗಳಿದಾವೆ.
ಸರ್, ಜಲಜೀವನ್ ಮಿಷನ್ ಯೋಜನೆ ಕೇಂದ್ರ ಸರ್ಕಾರದ ಒಂದು ಯೋಜನೆ, ಇದು ಯಾವ ರೀತಿ ಯಶಸ್ವಿ ಆಗ್ತಾ ಇದೆ? ಹಿಂದೆ ತಾವು ನೀರಿನ ಸರಬರಾಜು ಮಾಡ್ತಾ ಇದ್ದೀರಲ್ಲ, ಅದೇ ಪೂರಕವಾಗಿತ್ತಾ ಅಥವಾ ಇದು ಯೂಸ್ಫುಲ್ ಆಗ್ತಾ ಇದೆಯಾ ಹೇಗೆ?
JJM ಬಂದಾಗನಿಂದ ನಮ್ಮ ಊರ್ ಪೂರ ಹಾಳಾಗಿದೆ ಸರ್. ಯಾಕಂತಂದ್ರೆ JJM ಬಂದಿದೆ, ಟೆಂಡರ್ ಆಗಿದೆ, ವರ್ಕ್ ಕಂಪ್ಲೀಟ್ ಆಗಿಲ್ಲ. ನಾವೆಷ್ಟೋ ರೋಡ್ ಮಾಡಿ ಅದು ಪ್ಯಾಚ್ ವರ್ಕ್ ಮುಚ್ಚಿದೀವಿ. ಹಾಗಾಗಿ ಇನ್ನೂ ಕಂಪ್ಲೀಟ್ ಇಲ್ಲ ಅದು. ನಮ್ಮ MLA ಸಾಹೇಬ್ರಿಗೆ ಕೂಡ, ಡಾಕ್ಟರ್ ಅವಿನಾಶ್ ಜಾಧವ್ ಸರ್ ಕೂಡ ತಿಳಿಸಿದೀವಿ, ಯಾರು ಇದ್ದಾರೆ ಸ್ವಲ್ಪ ದಯವಿಟ್ಟು ಅವ್ರಿಗೆ ಬೇಗ ಬೇಗ ಮಾಡಕ್ ಹೇಳಿ ಸರ್. ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಕೆದರಿದ್ದಾರೆ ಅಲ್ಲೆಲ್ಲ ಹಾಳಾಗ್ಬಿಟ್ಟಿದೆ. ಅದು ಜನರಿಗೆ ನೀರು ಕೂಡ ಕರೆಕ್ಟ್ ಆಗಿ ಮುಟ್ತಾ ಇಲ್ಲ ಅಂತ ಊರ್ ಜನರದ್ದು ಕಂಪ್ಲೀಟ್ ಇದೆ.
ಸರ್, ಈಗ ಗ್ರಾಮೀಣ ಭಾಗ ಅಭಿವೃದ್ಧಿ ಆಗ್ಬೇಕಾದ್ರೆ ಮೊದಲನೇದಾಗಿ ಆದ್ಯತೆ ಅಂತಂದ್ರೆ ಶಿಕ್ಷಣಕ್ಕೋಸ್ಕರ ಆದ್ಯತೆ ಎಲ್ಲ ಕಡೆ ಕೂಡ ಕೊಡ್ತಾ ಇದ್ದಾರೆ. ನಿಮ್ ಕಡೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತಾವು ಆದ್ಯತೆ ಕೊಡ್ತಾ ಇದ್ದಾರೆ? I mean ಗ್ರಂಥಾಲಯ, ಅಂಗನವಾಡಿ ಕೇಂದ್ರಗಳು ಇಟ್ಕೊಂಡ್ಬಿಟ್ಟು ಶಿಶು ಪಾಲನಾ ಕೇಂದ್ರಗಳಾಗಿರ್ಬೋದು, ಇವಕ್ಕೆಲ್ಲ ಯಾವ ರೀತಿ ವ್ಯವಸ್ಥೆ ಕಲ್ಪಿಸ್ಕೊಡ್ತಾ ಇದ್ರಿ? ಜೊತೆಗೆ ವಿದ್ಯಾರ್ಥಿಗಳ ಪ್ರೋತ್ಸಾಹ ಹೇಗಿದೆ?
ಸರ, ನಮ್ಮ deglmadi ಗ್ರಾಮ ಪಂಚಾಯತ್ನಲ್ಲಿ ಓದ್ತಕ್ಕಂಥ ಸುಮಾರು ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇ ಒಂದೇ, ಇವತ್ತು ದೇಶದಲ್ಲಿ ನಾವು ಒಂದು ಇತಿಹಾಸವನ್ನು ಕಂಡಾಗ ನಾವು ಯಾವ ರೀತಿ ಆಗ್ಬೇಕು ಅನ್ನೋದ ನಿಟ್ಟಿನಲ್ಲಿ ಓದ್ತಕ್ಕಂಥದ್ದು. ಇವತ್ತ ನಮ್ಮ ಕಲಬುರಗಿ DC ಅವರು ಕೂಡ ಒಬ್ರು ಹೆಣ್ಮಗಳಿದ್ದಾರೆ, ಅಂಥವ್ರ ಇತಿಹಾಸ ನಾವು ತಗೋಬೇಕು. ಈಗ ಸಾವಿತ್ರಿಬಾಯಿ ಫುಲೆ ಅವರು ಕೂಡ ನಮ್ಮ ಭಾರತ ದೇಶದ ಮೊಟ್ಟ ಮೊದಲೇ ಶಿಕ್ಷಕಿಯವರು, ಅಂಥವ್ರ ಇತಿಹಾಸ ತಗೊಳ್ಬೇಕು. ಕಡು ಬಡತನದಲ್ಲಿ ಬಂದಿರತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಯ್ತು, 12ನೇ ಶತಮಾನದಲ್ಲಿ ದೊಡ್ಡ ರಾಜ ಆಗಿ ಮನೆ ಬಿಟ್ಟವರು ಬಸವಣ್ಣವ್ರದ್ದಾಯ್ತು. ಅದಕ್ಕಿಂತ 6ನೇ ಶತಮಾನದಲ್ಲಿ ಗೌತಮ ಬುದ್ಧರ ಇಂಥ ಇತಿಹಾಸಗಳನ್ನ ತಗೊಂಡು ನಾವು ಮಾರ್ಗದರ್ಶಕರಾಗಿ ನಮ್ಮ ತಾಯಿ ತಂದೆ ಕಟ್ಟಿರ್ತಕ್ಕಂಥ ಕನಸುಗಳನ್ನ ನನಸು ಮಾಡಿ ನಾವು ಓದಿ ಬರೆದು ಮುಂದೆ ಹೆಜ್ಜೆ ಇಡಬೇಕು ಅಂತ ವಿದ್ಯಾರ್ಥಿಗಳಿಗೆ ನಾನು ಹೇಳಕ್ ಬಯಸ್ತೇನೆ.
ಸರ್, ಈಗ ಶಿಕ್ಷಣ ಒಂದು ಇದರಲ್ಲಿ ಶಾಲೆಗಳಿಗೆ ಯಾವ ರೀತಿ ಎಲ್ಲ ಕುಂದು ಕೊರತೆಗಳು ಬರುತ್ತೆ, ಜೊತೆಗೆ ಅದನ್ನ ಯಾವ ರೀತಿ ನಿಭಾಯಿಸ್ತೀವಿ?
ಸರ್, ನಾವು ನಮ್ಮ deglmadi ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 3 ಹಳ್ಳಿ ಬರ್ತವೆ, deglmadi, ಪಟ್ಪಳ್ಳಿ, ಹೊಸಳ್ಳಿ ಅಂತ. ನಾವು ಯಾವ ಊರಿಗೆ ಹೋಗ್ತೀವಿ ಆ ಊರ್ ಸ್ಕೂಲಿಗೆ ವಿಸಿಟ್ ಮಾಡ್ತೀವಿ. ನಾವು ವಿಸಿಟ್ ಮಾಡಿ ಅಲ್ಲಿ ಇರ್ತಕ್ಕಂಥ ಹೆಡ್ ಮಾಸ್ಟರ್ಗೆ, ಶಿಕ್ಷಕರಿಗೆ ಎಲ್ಲರಿಗೆ ಕೇಳ್ತೀವಿ, ಏನ್ರೆ ಕುಂದು ಕೊರತೆ ಏನಿದಾವೆ ಏನಿಲ್ಲ ಅಂತ. ಅವ್ರು ನಮ್ ಜೊತೆಲಿ ಚರ್ಚೆ ಮಾಡ್ತಾರೆ. ನಮ್ ಸ್ಕೂಲಿಗೆ ಏನ್ರೆ ಮಕ್ಕಳಿಗೆ ಪ್ಲೇಟ್ ಕಂಬಿದ್ದವಂದ್ರೆ ಪ್ಲೇಟಿಂದ ಏನ್ರೆ ವ್ಯವಸ್ಥೆ ನಮ್ ಸದಸ್ಯರು ಒಪ್ಕೊಳ್ತಾರೆ. ಮತ್ ಹೆಚ್ಚಿನ ರೀತಿಲಿ ಏನ್ರೆ ಬೇಕು ಆಯ್ತಂದ್ರೆ ನಮ್ ಗ್ರಾಮ ಪಂಚಾಯತ್ಲಿಂದ ಮಾಡ್ಕೊಡ್ತೀವಿ. ಅವ್ರ ಮೋಟ್ರ್ ಏನ್ರೆ ಖರಾಬ್ ಆಯ್ತು ಸ್ಕೂಲ್ ಅಂತಂದ್ರೆ ಅದಕ್ಕೆ ರಿಪೇರಿ ಮಾಡ್ತಕ್ಕಂತ ಕೆಲಸ ನಾವು ಮಾಡ್ಕೊಡ್ತೀವಿ. ಅವ್ರ ಏನ್ರೆ ಇದ್ರು ನಮ್ ಜೊತೆಲಿ ಚರ್ಚೆ ಮಾಡ್ತಾರೆ.
ನಿಮ್ಮ ಪಂಚಾಯತಿ ವ್ಯಾಪ್ತಿಯ ಸಿಬ್ಬಂದಿ ವರ್ಗ ಮಾಡ್ತಕ್ಕಂಥ ಕೆಲಸಗಳು ಹೇಗಿದೆ, ಜನ ಸಹಕಾರ ಹೇಗಿದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ನಮ್ಮಲ್ಲಿ ಗ್ರಾಮ ಪಂಚಾಯತ್ ಒಳ್ಳೆ ನಿಟ್ಟಿನಲ್ಲಿ ಸಾಗ್ಬೇಕಾದ್ರೆ ಅದಕ್ಕೆ ಮಹತ್ವವಾಗಿ ಪಂಚಾಯತ್ ಸಿಬ್ಬಂದಿಯವ್ರ ಕಾರಣ ಇರ್ತಾರೆ. ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಜನರು ಏನ್ ಹೇಳಿದ ಸ್ಪಂದನೆ ಮಾಡಿ ಕೆಲಸ ಮಾಡ್ಕೊಳ್ತಾರೆ, ಅಷ್ಟು ನಮ್ಮ ಗ್ರಾಮ ಪಂಚಾಯತ್ ಒಳ್ಳೆ ರೀತಿಯಲ್ಲಿ ಸುಗುಣವಾಗಿ ನಡೆಯುತ್ತೆ. ಇವರು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಬೇಜವಾಬ್ದಾರಿ ತೋರಿಸಿದಾಗ ಸ್ವಲ್ಪ ಎಡವುತ್ತೆ. ಬಟ್ ನಮ್ಮಲ್ಲಿ ಕೆಲವೊಂದು ಸಿಬ್ಬಂದಿಗಳು ಹಂಗೂ ಇರ್ತಾರೆ, ಹಿಂಗೂ ಇರ್ತಾರೆ. ಪ್ರತಿಯೊಂದು ಗ್ರಾಮ ಪಂಚಾಯತ್ ನಲ್ಲಿ ಸಿಬ್ಬಂದಿಗಳು ಕರೆಕ್ಟ್ ಇರಲ್ಲ. ನಮ್ಮಲ್ಲಿ ಕೂಡ ಇದ್ದಾರೆ, ಒಬ್ರು ಒಳ್ಳೆಯವರು ಇದ್ದಾರೆ, ಒಬ್ರು ಬೇಜವಾಬ್ದಾರಿ ಇದ್ದಾರೆ. ಎಷ್ಟು ತಿದ್ದಿದ್ರು ಕೂಡ ಅದು ಅದು ನಡ್ಕೊಂಡ್ ಬಂದಿದ್ದ ದಾರಿ ಇದ್ದಂಗೆ ಇರ್ತದೆ.
ಸರ್, ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಒಂದು ಆರೋಪ ಇದ್ದೇ ಇದೆ. ಸೊ ಅದ್ರ ಬಗ್ಗೆ ನಮ್ಗೆ ಗೊತ್ತಿರ್ತಕ್ಕಂಥದ್ದು, ಗ್ರಾಮ ಪಂಚಾಯತಿ ಎಂದ ತಕ್ಷಣ ಭ್ರಷ್ಟಾಚಾರ ಮಾಡುತ್ತೆ, ಸೊ ಸರಿಯಾದ ನಿಟ್ಟಿನಲ್ಲಿ ಸ್ವಚ್ಛತೆ ಮಾಡಂಗಿಲ್ಲ, ಮೂಲಭೂತ ಸೌಕರ್ಯ ಕೊಡಂಗಿಲ್ಲ ಅಂತ ಅನ್ನೋದು.
ಏನು
ಇದಕ್ಕೆ ತಾವೇನ್ ಪ್ರತಿಕ್ರಿಯೆ ನೀಡ್ತೀರಿ?
ಸರ್, ಇದು ಈಗಿನಿಂದಲ್ಲ, ಇದು ಮೊದ್ಲಿಂದೇ ಬಸವಣ್ಣವ್ರ ಕಾಲದಿಂದ ಬಂದಿದ್ದೆ ಒಬ್ರಿಗೊಬ್ರು ಟೀಕೆ ಮಾಡೋದು. ಯಾಕಂತಂದ್ರೆ ಈಗ ಹೇಳ್ದಲ್ಲ ಸರ್ ನಾನು, ಸ್ವಚ್ಛ ಭಾರತ ಅಂತ ನಾವು ಪ್ರತಿಜ್ಞೆಗಳನ್ನ ಮಾಡ್ತೀವಿ, ಅದಕ್ಕೆ ಊರಿಂದು ಜನರದ್ದು ಪ್ರತಿಯೊಬ್ಬರದು ಸಹಕಾರ ಇರ್ಬೇಕಲ್ಲ ಸರ್. ಈಗ ನಾವು ಆ ರೀತಿ ಎಷ್ಟು ಸ್ವಚ್ಛತೆ ಮಾಡಿದಾಗ ಕೂಡ ನಾವು ರೋಡಿಗೆ ನಿಂತ ಇನ್ನ ಹಳ್ಳಿ ಭಾಷೆಯಲ್ಲಿ ತಿಪ್ಪಿ ಅಂತಾರೆ. ಆ ತಿಪ್ಪಿ ನಿಮ್ಮ ತಿಪ್ಪಿಗಳಿಲ್ಲ ಅಂತಂದ್ರೆ ರೈತರ ತಿಪ್ಪಿಗಳಿದ್ದಾವೆ. ನಿಮ್ಮ ಕಚರ ಒಯ್ದು ರೈತರ ತಿಪ್ಪಿ ಹಾಕ್ರಿ, ಗೊಬ್ಬರ ಆಗ್ತದೆ. ನೀವು ನಮ್ಮ ತಿಪ್ಪಿ ಇಲ್ಲ ಅಂತ ಹೇಳಿ ನೀವು ರೋಡಿಗೆ ಎಸ್ದಾಗ ಕಚರ ಆಗೋದಿಲ್ಲ. ನಾನ್ ಜನರಿಗೆ ಹೇಳೋದಿಷ್ಟೇ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ನಿಮ್ಮ ತಿಪ್ಪಿ ಇಲ್ಲ ಅಂತಂದ್ರೆ ರೈತರ ತಿಪ್ಪಿಯಲ್ಲಿ ಹಾಕಿ, ರೋಡಿನ ಮೇಲೆ ಎಸಿಬೇಡಿ ದಯವಿಟ್ಟು.
ತುಂಬಾ ಧನ್ಯವಾದಗಳು. ಇನ್ನೇನಾದ್ರೂ ಹೇಳ್ತಕ್ಕಂಥ ವಿಚಾರಗಳಿದೆಯಾ ಅಧ್ಯಕ್ಷರ ತಮ್ಮ ಕಡೆಯಿಂದ?
ಏನಿಲ್ಲ ಸರ್, ಇಷ್ಟೇ.
ಇನ್ನೊಂದು ಕೊನೆಯದಾಗಿ ಸಾಕಷ್ಟು ಸಮಯ ಅವಕಾಶವನ್ನು ಕೊಟ್ಟಿದ್ದೀರಿ, ತುಂಬಾ ಧನ್ಯವಾದಗಳು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮ ಕೊನೆಯ ಸಂದರ್ಶನದ ಸಂದೇಶ ಕೊಡೋದಾಗಿದ್ದಲ್ಲಿ ಯುವ ಜನತೆಗೆ ಹಾಗೂ ನಾಡಿನ ಜನತೆಗೆ, ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರಿಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಾ?
ಇವಾಗ ಇನ್ನ ಸ್ವಲ್ಪ ದಿನದಲ್ಲಿ ದೀಪಾವಳಿ ಹಬ್ಬ ಬರ್ತಿದೆ.